ಗಾಡಿ ಹೆಂಗಿದೆ?
ಗಾಳಿಪಟ ಇದು.
ಹೆಂಗ?
ಗಾಳಿಪಟ.
ಮತ್ತೊಮ್ಮೆ ಹೆಂಗ?
ಗಾಳಿಪಟ.
ಡಬಲ್ ತ್ರಿಬಲ್ ಗಾಳಿಪಟ ಇದು. Thank you.
ನಾ ಸಂಚಾರ ಮಂಜು ಮಾತಾಡೋದ, ನೀವು ನೋಡಕತ್ತೀರಿ ಸಂಚಾರಿ ಮಂಜು ವ್ಲೋಗ್ಸ್ ಯೂಟ್ಯೂಬ್ ಚಾನಲ್. ಇವತ್ತು ನಮ್ಮ ವಿಡಿಯೋದೊಳಗೆ ಏನು ವಿಶೇಷ ಅಂದ್ರೆ ಹೋಂಡಾ ಯುನಿಕಾರ್ನ್ ಬಗ್ಗೆ. ಸಾಕಷ್ಟು ಜನ ಅಂದ್ರೆ ನಮ್ಮ ಕೊರಿಯರ್ ಒಳಗೆ ಟ್ರೆಂಡ್ ಆಗಿರೋ ಗಾಡಿ ಅದ. ಮೊದಲಿಗೆಲ್ಲ HF Deluxe, Splendor, ಇನ್ನೂ ಹಲವಾರು ಅವ್ರವ್ರ ಕ್ರೇಜ್ ಇರೋ ಪ್ರಕಾರ ಗಾಡಿ ತೊಗೋತಿದ್ರು. ಬಟ್ ಇವಾಗ ಯುನಿಕಾರ್ನ್ ಟ್ರೆಂಡ್ ಆಗೈತಿ, ಸೈನು ಕೂಡ ಐತಿ. ಸೈನನ್ನು ಬಿಟ್ಟು ಈಗೆಲ್ಲ ಯುನಿಕಾರ್ನ್ ಕನೆಕ್ಟ್ ಆಗಿಬಿಟ್ಟಾರು. ಅದೇ ಪ್ರಕಾರ ಈಗ 2025ರ ಮಾಡಲ್ ಇದೆ, ಡಿಜಿಟಲ್ ಬಂದೈತಿ. ಮೊದಲಿಗೆಲ್ಲ ಅಲ್ಲಿ ಮೀಟ್ರ್ ಒಂಥರ ಹಳೆ ಸಿಸ್ಟಮ್ಗಳು ಗಾಡಿ ನೋಡಿರ್ತೀರಿ. ಈ ಗಾಡಿ ಬಗ್ಗೆ ರಿವ್ಯೂ ಮಾಡೋದ್ರೊಳಗೆ ಏನಿಲ್ಲ, ಯಾಕಂದ್ರೆ ರೈಡರ್ಗಳು ಸಾಕಷ್ಟು ಜನ ನಮ್ಮ ಕರ್ನಾಟಕದೊಳಗೆ ಬೇಕಾದ ಗಾಡಿಗಳು ಬೇಕಾದ ರೀತಿಯಿಂದ ತೋರಿಸಿ ರೈಡ್ ಮಾಡಿ ಹೇಳಿದರು. ಆಮೇಲೆ ಕೆಲವೊಂದಿಷ್ಟು ಇದ್ರದ್ದು ಸ್ಪೆಷಲ್ ಏನೇನು ಬರ್ತಾವೆ ಅದಷ್ಟು ಅದ್ರ ಬಗ್ಗೆ ನಮಗೆ ಮಾಹಿತಿ ಇಲ್ಲ. ಬಟ್ ನಮ್ಮ ಕುರಿಯರ್ ಒಳಗೆ ಇದನ್ನ ತೊಗೊಂಡಾರ ಅನ್ನೋದೊಂದು ಖುಷಿ, ಭಾಳಷ್ಟು ಜನ ತೊಗೊಳಕತ್ತಾರ ಅನ್ನೋದು ಖುಷಿಗೋಸ್ಕರ ವಿಡಿಯೋ ಮಾಡಾಕತ್ತೀವಿ. ಬಟ್ ಹೊಸ ಹಂಗೆ ಕ್ಯಾಮ್ರಾ ಮುಂದೆ ಮಾಡ್ಕೋತ ಬಾ. ಮೀಟ್ರ್ ಮೊದ್ಲಿಗೆ ಯಾವ ಥರ ಇತ್ತು, ಈಗ ಯಾವ ಥರ ಆಗೈತೆ ಅನ್ನೋದು ಒಂದು ಎಕ್ಸಾಂಪಲ್. ಇಲ್ಲಿ ಮೀಟ್ರ್ ಈ ಥರ ಬರ್ತೈತಿ, ಕರೆಕ್ಟಾಗಿ ತೋರ್ಸಪ್ಪ, ಕಾಣ್ತೈತೆ. ಈಗ 5ನೇ ಗೇರಿನಾಗ ಗಾಡಿ ಐತಿ ಇದ. ಈ ಥರ ಮೀಟ್ರ್ ಐತಿ. ಮೊದಲಿಗೆ ಈ ಥರ ಮೀಟ್ರ್ ಇರಲಿಲ್ಲ, ಈ ಥರ ಮೀಟ್ರ್ ಇರಲಿಲ್ಲ. ಗಾಡಿ ಮಾತ್ರ ಬೆಂಕಿ ಐತಿ. ಈಗಿನೆಲ್ಲ ಟ್ರೆಂಡಿಗೆ ಮಾತ್ರ ಬೆಂಕಿ ಆಗತೈತಿ. ಇದನ್ನು ಗಾಡಿ ಬಿಡಿಸಿದ್ದ ರಟ್ಟಹಳ್ಳಿ ಒಳಗೆ, ಹಾವೇರಿ ಜಿಲ್ಲಾ ರಟ್ಟಹಳ್ಳಿ ತಾಲೂಕು ರಟ್ಟಹಳ್ಳಿ ನಂದಿ ಹೊಂಡಾ ಶೋರೂಮ್ದೊಳಗೆ ಬಿಡುಗಡೆ ಆಗೈತಿ. ಗಾಡಿ ತೊಗೊಂಡು ಓನರ್ ಇಲ್ಲೇ ಅದಾರ, ಸಿದ್ದರಾಮಣ್ಣ ಹಜಾರೆ ಸಾಕಿನ್ ಪಟ್ಟಣ ಕೊಡಿ. ಹೌದಲ್ಲ ಅಣ್ಣ?
ಹ್ಞೂ.
ಅಣ್ಣ, ನಿನಗೆ ಈ ಗಾಡಿ ಮೇಲೆ ಯಾವಾಗಿಂದ ಕ್ರೇಜ್ ಬಂತು, ಈ ಗಾಡಿನ ತಗೋಬೇಕಂತೇಳಿ? ಅಂದ್ರೆ ಒಬ್ಬರಿಗೆ ಒಂದೊಂದು ಥರ ಕ್ರೇಜ್ ಇರ್ತೈತಿ. ಅಂದ್ರೆ ನಿನಗೆ ಇದೇ ಗಾಡಿನ ಹೆಂಗೆ ಚಾಯ್ಸ್ ಮಾಡಿದಿ, ಇದರಲ್ಲಿ ಏನು ಫೆಸಿಲಿಟಿ ನಿನಗೆ ಇಷ್ಟ ಆಯಿತು, ಹೆಂಗೆ ಏನು?
ನಮಗೆ HF ತೊಗೋಬೇಕಂತ ಆಸೆ ಐತ್ರಿ.
ಸೌಂಡ್ ಹೇಳಿ ಒಟ್ಟು ಜವಾಶ್.
HF ತೊಗೋಬೇಕಂತ ಆಸೆ ಐತ್ರಿ.
ಹಾಂ,
ಮತ್ತು ನಡಕ್ಕೆ ಒಂದು ಸತಿ ಗಾಡಿದು ಯಾಕೆ ಭಾರಿ ಹವಾಳಾಕತ್ತೀರಿ ರೀ, ತೊಗೊಂಡ್ರೆ ಶೈನ್ ತೊಗೋಬೇಕು, ಇಲ್ಲಾಂದ್ರೆ ಇದಂದ್ರಿ.
ಯುನಿಕಾರ್ನ್. ಹಾಂ
ಹಾಂ, ಅದಕ್ಕೆ ನಮಗೆ ಇದು ಸ್ವಲ್ಪ ಗಾಡಿ ಮ್ಯಾಗ ಕೂತು ಓಡ್ಸೋದು ಗೊತ್ತಾಗಿ ತೊಗೊಂಡ್ರೆ ಇದು ತೊಗೋಬೇಕು, ಯುನಿಕಾರ್ನ್ ತೊಗೊಂಡ್ರೆ ತೊಗೋದ, ಬೇರೆ ಗಾಡಿ ಬೇಡ ಅಂದೀವಿ.
ಹಾಂ, ಮುಟ್ಟಬಾರ್ದು ಅಂತೇಳಿ. ಹಾಂ, ಹೌದಾ?
ಹಂಗಾಗಿ ತೊಗೊಂಡೇವೆ ರೀ.
ಬೆಂಕಿ ಐತೆ ಗಾಡಿ. ಮ್ಯಾನುಫ್ಯಾಕ್ಚರ್ ಕೂಡ 2025 ಫೆಬ್ರವರಿ ತಿಂಗಳದಾಗ ಐತಿ. NA2 ಅಂತ ಹಾಕ್ಯಾರ. ಅದ್ರದ್ದು 2ನೇ ತಿಂಗಳದಾಗ ಆಗಿರೋ ಪ್ರಕಾರ ಅಂತ ಶೋರೂಮ್ದಾಗ ಹೇಳಿದ್ರು. ಇದ್ರ ಬಗ್ಗೆನೂ ಶೋರೂಮ್ ತಿಳ್ಕೊಂಡು ಬಂದ್ವಿ. ಅದ್ರದ್ದಾದಂಥ ಸ್ವಲ್ಪ ಈಗ ನಮ್ಮ ಮಾಮ ಮರ್ಯಾದೆ ಫೋನ್ನಾಗ ಕ್ಯಾಮ್ರಾದಾಗ ಕೊಡ್ತಿರ್ತೇವೆ, ಎದುರಿಗೆ ಬಂದಾಗ
ಮಾವ ಹೊಡೆದ್ ನೋಡ್ಯಾರ, ಮಾವಂದ ಏನ್.
ಇಲ್ಲಿ ತೆಗಿಬೇಡಪ್ಪ, ಒಂದ್ ಸ್ವಲ್ಪ ಉಳ್ಸ್ಕೊಂಡು 10 ಪೈಸದ.
ಆತಿರ್ಲಿ. ಮಾಮ, ನೀನು ಈಗ ಅಲ್ಲಿಂದ ಇದು ಮಾಡ್ಕೊಂಡ್ ಬಂದು ಹೆಂಗೆ ಅನಿಸುತ್ತೆ ನಿನ್ನ ಗಾಡಿ ಬಗ್ಗೆ? ಯಾಕಂದ್ರೆ ಪಬ್ಲಿಕ್ ಸೌಂಡ್ ಆಗ್ಬೋದು ಕ್ಯಾಮ್ರಾದೊಳಗೆ. ಈ ಹುಚ್ಚ ಸೊಳೆ ಮಗ ಬರೇ ಒಂದು ಸ್ಪ್ಲೆಂಡರ್ ಗಾಡಿದಿಂದ ಗೋವಾ ತನಕ ಎಲ್ಲ ಹೋಗಿದ್ದ ಅವ ಅಷ್ಟೂರಿಗೆ. ಅಂದ್ರೆ ಸಾಕಷ್ಟು ಗಾಡಿಗಳನ್ನು ನಮ್ಮ ಫ್ರೆಂಡ್ಸ್ ಸರ್ಕಲ್ನಾಗ ಅತಿ ಗಾಡಿ ಮೇಲೆ ಜರ್ನಿ ಆಗೈತಿ ಇವ್ನು ಜಾಸ್ತಿ. ಭಾಳ ಭಾಳ ಕಡೆ ಇವನಷ್ಟು ಗಾಡಿ ಹೊಡೆದೇ ಇಲ್ಲ ನಾವು. ಅದಕ್ಕೋಸ್ಕರ ಇವು ಬೇರೆ ಬೇರೆ ರೀತಿ ಗಾಡಿಗಳೆಲ್ಲ ಹೊಡೆದಾನ. ಸ್ಪ್ಲೆಂಡರ್, HF, sign, ಎಲ್ಲ ರೀತಿ ಹೊಡೆದಾನ. ಬಟ್ ಯುನಿಕಾರ್ನ್ ಬಗ್ಗೆ ಇವನು ಒಪಿನಿಯನ್ ಏನಂತ ನಿನಗೆ ಹೆಂಗೆ ಅನ್ಸುತ್ತೆ ಗಾಡಿ ಹೊಡೆದಾಗ?
ಗಾಡಿ ಹೊಡಿಬೇಕಂದ್ರೆ ಎಲ್ಲ ಥರದ ಗಾಡಿಗಳು ಹೊಡೆದೆ. ಮೊದ್ಲು ಪೆಂಡ್ರ ಪ್ರೋ ಇತ್ತು, ಪೆಂಡ್ರ ಪ್ಲಸ್ಗಿಂತ ಮತ್ತೊಂದಿತ್ತು, ಅದು ಪೆಂಡ್ರ ಪ್ರೋ ಇತ್ತು.
ಹ್ಞೂ
ಅದಾದ್ಮೇಲೆ ಡಿಲಾಕ್ಸ್ ಗಾಡಿ ಹೊಡೆದೆ ನಾನು.
ಹ್ಞೂ
ಡಿಲಾಕ್ಸ್ ಗಾಡಿ ಹೊಡೆದಾದ್ಮೇಲೆ ಏನಾಗ್ತಿತ್ತಪ್ಪ ಅಂತಂದ್ರೆ ನಮ್ಗೆ ನಾವು ಊರಿ ಪರಿ ಅಲ್ಲಿ ಹೋದಂದ್ರೆ ಒಂದು 50, 60, 70 ಕಿಲೋಮೀಟ್ರ್ ಹೊಡೆದು ಅಂತಂದ್ರೆ ನಮಗೆ ಮನೆ ಬಂದಂದ್ರೆ 2-3 ತಾಸು ನಮಗೆ ಮೈಯೆಲ್ಲ ನೋಸೋದು ನಮಗೆ.
ಹ್ಞೂ ಮೈಗೆ ಹಾಂ
ಯಾನಪ್ಪ ಈ ಗಾಡಿ ಅಂತ ಹೋಗಿ ಬಂದಂದ್ರೆ 2 ದಿವಸ ನೆಳತಿರ್ತೀನಿ ನಾ ಊರಿಗೆ ಅಂದ್ರೆ ಹೋಗಿ ಬಂದಂದ್ರೆ.
ಹ್ಞೂ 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 ಮಾಡಿ ಹಾಂ
ಅದಾದ್ಮೇಲೆ ಸೆಕೆಂಡ್ ನಾನು ಈಗ ಇದ ತೊಗೊಂಡೆ. ಈಗ ಎಲ್ಲ ಸೈನ್ ಐತೆ ನಂದು, ಸೈನ್ ಐತಿ ಅಂದಮೇಲೆ ಸೈನ ನಾವು ತೊಗೊಂಡು ಸೈನ್ ಗಾಡಿ ಓಡಿಸ್ತೇನೆ ನಾನು. ಸೈನ್ ಗಾಡಿ ಓಡಿಸಿ ಆದ್ಮೇಲೆ ಏನಾಯ್ತು, ಈಗ ನಾವು ಊರಿಗೆ ಹೋದಂತಂದ್ರೆ 5-6 ತಾಸನಾಗ ಊರಿಂದ ಇಲ್ಲಿ ಬಂದ್ಬಿಡ್ತೀವಿ.
ಹಾಂ
300 ಚಿಲ್ಲರೆ 200 ಚಿಲ್ಲರೆ ಹಿಂಗೆಲ್ಲ ಬರ್ತಾವಲ್ಲ. ಅಲ್ಲಿ ಹೋದ್ರೆ ಭೀ ನಮ್ಗೆ ಅಷ್ಟೊಂದೇನು ಇದು ಅನ್ಸೋದಿಲ್ಲ. ಅದಾದ್ಮೇಲೆ ಈಗ ಹೊಸದು ಇದನ್ನು ಹೊಡಿತೀವಿ ನಾವು. ಆಮೇಲೆ ಇದಕ್ಕಿಂತ ಮೊದಲು ಬೈತಲ್ಲ ಆ ಗಾಡಿನೂ ಹೊಡೆದೆ ನಾ. ಅದನ್ನು ಆ ಗಾಡಿ ಭೀ ಎಲ್ಲ ಅಂದ್ರೆ ಭೀ ನಾನು 300 ಕಿಲೋಮೀಟ್ರ್ ಹೊಡೆದೆ ನಾನು.
ಹ್ಞೂ ಹ್ಞೂ
ಅದನ್ನ ಒಂದೊಂದು ಟೈಮ್ 300 ಕಿಲೋಮೀಟ್ರ್, ಒಂದೊಂದು ಟೈಮ್ 700 ಕಿಲೋಮೀಟ್ರ್ ಹೊಡ್ತೇವೆ. ಹೋಗಿ ಹೊಳ್ಳಿ ಬಂದು ಹೊತ್ನಾಗ ಇಲ್ಲಿಂದ ಊರಿಗೆ ಹೋಗಿ ಬಂದ್ರೆ 700 ಕಿಲೋಮೀಟ್ರ್ ಆಗ್ತೈತಿ, ಸ್ವಲ್ಪ ಹೆಚ್ಚು ಕಮ್ಮಿ ಅದು. ಅದಾದ್ಮೇಲೆ ಇದನ್ನ ಹೊಡಿತೇನಲ್ಲ, ಈಗ ಇದ್ರದ್ದು ಏನಪ್ಪ ಚಂದ ಅಂದ್ರೆ ಡಿಜಿಟಲ್ ಮೈದೆ, ಅದು ನೋಡಕ್ಕೆ ಕೂಡ ಒಂಥರ ಖುಷಿ ಬರುತ್ತೆ. ಅದು ಸೆಕೆಂಡ್ ಇನ್ನೊಂದು ಹೇಳ್ಬೇಕಂತಂದ್ರೆ ಗಾಡಿ ಇದ ಭಾಳ ಚಂದ ಮತ್ತು ಗಾಡಿ ಹೊಡ್ಯಾಕ ಎಷ್ಟು ಮನುಷ್ಯ ಬರುತ್ತೆ. ನಾವು ಎಲ್ಲಿ ಮನ್ಯಾಗ ಕುದ್ದೇವಪ್ಪ ಇಲ್ಲ ಒಂದು ಕಾರ್ನ್ಯಾಗ ಕುದ್ದೇವಪ್ಪ ಅನಿಸ್ತೈತಿ.
ಹ್ಞೂ
ಯುನಿಕಾರ್ನ್ ಅಂತ ಹೆಸರೇ ಐತಿ, ಹೆಸರು ತಕ್ಕಂಗೆ ಕಾರ್ಕಿಂತ ಹೆಚ್ಚು ಫೀಲ್ ಬರ್ತೈತಿ. ಈ ಗಾಡಿ ಹೊಡಿಬೇಕಂತಂದ್ರೆ ನಮಗೆ ಬುಲೆಟ್ ಆಗಲಿ ಯಾವ ಓಡಿಸಿದೇವು ಕೆಲವು ಎಲ್ಲ ಗಾಡಿಗಳು ಕೆಲವು ಓಡಿಸಿದೆ ನಾನು.
ಹ್ಞೂ
ಆಮೇಲೆ ಹಿಮಾಲಯ ಪಮಾಲಯ ಎಲ್ಲ ಕೆಲವು ಅಲ್ಲಿ ಎಲ್ಲ ಫ್ರೆಂಡ್ಸ್ ಸರ್ಕಲ್ದಾಗೆಲ್ಲ ಇದ್ದು ಟ್ರಯಲ್ ನೋಡಿದೆವು ನಾವು. ಬಟ್ ಇದ್ರದ್ದು ಕ್ರೇಜೇ ಬೇರೆ ಐತಿ.
ಹ್ಞೂ
ಹೆಂಗೆ ಕ್ರೇಜ್ ಅಂದ್ರೆ ಒಂದು ಬುಲೆಟ್ ಗಾಡಿ ನಾವು ಏನು ಮಾಡ್ತೀವಿ, ನಾವು ಒಂದು ಗೇರ್ ತೆಗೆದು ಗೇರ್ ಹಾಕ್ಬೇಕಂತಂದ್ರೆ ಅಷ್ಟೊತ್ತಿಗೆ ಇದ್ರದ್ದು 5 ಗೇರ್ ಬಿದ್ದಿರ್ತವು, ಪಟ್ನ ಗಾಡಿ ತೊಗೊಂಡ್ಬಿಡ್ತೈತಿ, ಪಟ್ನ ಗಾಡಿ ಲೋಡ್ ತೊಗೋತೈತಿ.
ಹ್ಞೂ ಹ್ಞೂ
ಮತ್ತು ಗಾಡಿ ಹೊಡೆದಂಗೆ ಅನ್ಸಂಗಿಲ್ಲ. ನಾವು ಆಟೋಮೆಟಿಕ್ಲಿ ಈ ಗಾಡಿ ಮೇಲೆ ಹೊಡೆದು ಹೊಡೆದು ನಮ್ಗೆ ರೂಢ ಆಗ್ಬಿಡ್ತೀವಿ ನೋಡು. ಆಟೋಮೆಟಿಕ್ ನಾವು ಮಾತಾಡ್ತಿರ್ತೇವೆ, ಮಾತಾಡ್ಕೋತ ಹೊಡ್ತೇವೆ ಫ್ರೆಂಡ್ಸ್ ಕೂಡ, ಆದ್ರೂ ಆಟೋಮೆಟಿಕ್ಲಿ ನಮ್ಮ ಹೊಲ ಗೇರ್ ಬಿದ್ದಿರ್ತವೆ. ಯಾಕಂದ್ರೆ ಅಲ್ಲ ಕೈಯಾಗ ಕೂತ್ಬಿಡ್ತಾವೆ ಗಾಡಿಗಳು. ಮತ್ತು ಭಾಳ ಕ್ರೇಜ್ ಐತಿ ಗಾಡಿದ. ಮತ್ತು ಎಷ್ಟು ಹೊಡೆದ್ರು ಖುಷಿ. ನಾವು 300 ಕಿಲೋಮೀಟ್ರ್ ಗಾಡಿ ಹೊಡೆದ್ರೆ ಗಾಡಿನ ಹೊಡೆದಿಲ್ಲ ನಾವು ಅನಿಸ್ತದೆ, ಮನ್ಯಾಗಿದ್ದೇವೆ ಅನ್ಪ ಅನಿಸ್ತೈತಿ, ಅಷ್ಟು ಐತೈತಿ.
ಹ್ಞೂ ಹ್ಞೂ
ಇದ್ರದ್ದು ಎಷ್ಟು ಹೇಳಿದ್ರು ಕಮ್ಮಿನ. ಈಗ ಸದ್ಯ ನಾ ಎಷ್ಟು ಹೇಳಕ್ಕೆ ಇಷ್ಟಪಡ್ತೇನೆ, ಭಾಳ ಕ್ರೇಜ್ ಐತಿ ಇದ್ರದ್ದು ಗಾಡಿದ.
ಹ್ಞೂ
ಮತ್ತು ಏನಪ್ಪ ಅಂತಂದ್ರೆ ಒಂದೇ ಪೀಟಿಗೆ ಗಾಡಿಗಳ ಸಟ್ನ ರೇಸ್ ತಗೋತಾವೆ ಮತ್ತು ಒಳ್ಳೆ ಚಲೋ ಅನಿಸ್ತೈತಿ. ಎಷ್ಟು ಹೇಳಿದ್ರು ಕಮ್ಮಿನ ಗಾಡಿದ, ಖುಷಿ ಆಗ್ತೈತಿ ಗಾಡಿ ಹೊಡ್ಯಾಕಿದ್. But
okay okay, thank you ಮಮ್ಮ. ಈಗ ಮತ್ತೊಂದು ಇದಕ್ಕೆ LED light ಕೊಟ್ಟಾರ, ಡಿಜಿಟಲ್ ಕೊಟ್ಟಾರ. ಯುನಿಕಾರ್ನ್ ಲವರ್ಸ್ಗಳು ಸಿಕ್ಕಾಪಟ್ಟೆ ಅದಾರ. ಇದನ್ನ ಹೆಚ್ಚಾಗಿ ನಾವು ಕಂಡಂಗೆ ಮಹಾರಾಷ್ಟ್ರ ಇದ್ರಾಗ ಆಂಧ್ರ ಕಡೆ ಭಾಳ ನೋಡ್ತಿದ್ವಿ. ಈ ಗಾಡಿ ತೊಗೊಳೋರಿಗೆ ಒಂದು ಏನು ಇದು ಮಾಡ್ತಾರಪ್ಪ ಅಂದ್ರೆ, ಹಿಂಗೆ ಗಾಡಿ ತರಬಿದಾಗ ಕೀಲಿ ಆನ್ ಮಾಡಿ ಇಡಬೇಡ್ರಿ ಅಂತ ಒಂದು ಹೇಳ್ತಾರೆ. ಕೀಲಿ ಆನ್ ಮಾಡಿ ಇಟ್ರೆ ಜಲ್ದಿ ಸ್ಟಾರ್ಟ್ ಆಗಲ್ಲ ಅನ್ನೋದು ಒಂದು ಇದ್ರದ್ದು ಕಂಪ್ಲೇಂಟ್ ಐತಿ. ಬಿಟ್ಟರೆ ಬೇರೆ ಏನಿಲ್ಲ.
ಕಂಪ್ಲೇಂಟ್ ಅಂದಕ್ಕಿಂತ ಕಂಪ್ಲೇಂಟ್ ಅಂತಲ್ಲ, ಬ್ಯಾಟ್ರಿ ದೌಡ್ ವೀಕ್ ಆಗ್ತೈತಿ ಅಂತ ಹೇಳ್ತಾರೆ.
ಹಾಂ, ಒಟ್ಟು ಅದೇ ಕಂಪ್ಲೇಂಟ್ ಅದ್ರದ್ದು.
ಹಾಂ, ಅದ ಒಂದು ಕಂಪ್ಲೇಂಟ್.
ಹ್ಞೂ
ಈಗ ಚಾವಿ ಆನ್ ಮಾಡಿ ಹೊಡೋದಿಲ್ಲ ಜಾಸ್ತಿ ಹೊತ್ತ.
ಹಾಂ, ಈಗ ಒಂದು ಸ್ವಲ್ಪ ಗಾಡಿ ಹೊಡೆದ ಟ್ರಯಲ್ ನೋಡೋಣ ಬರ್ರಿ, ಹೆಂಗೆ ಕಾಣ್ತೈತಿ.
ಸರಿ, ಗಾಡಿ ಮಾಲೀಕ ಹೊಡಿ ಬಾ.
ಹೊಡಿಪಾ.
ಗಾಡಿ ಮಾಲೀಕ
ಹೊಡಿ ಸ್ವಲ್ಪ.
ಏ, ಆ ಗಾಡಿ ಮೇಲೆ ತಗೊಂಡು ಬರೋ ಮೊಮ್ಮಗನ.
ಹಂಗ ಮಾತಾಡ.
ಬಂದು
ನಿಧಾನ ಬಾ.
ಗಾಡಿ ಹೆಂಗೆ
ಸಾಕು ಬಿಡ್ರಪ್ಪ.
ಇಲ್ಲ, ನಾ ತಗೋತೇನೆ ಅಂತ ಬಾಡಿ ಹೋಗ್ಪ. ಇದ್ರಲ್ಲ ಸ್ನೇಹಿತರೆ, ಗಾಡಿ ಬಗ್ಗೆ ಒಂದಿಷ್ಟು ಗೊತ್ತಿರೋ ಮಾಹಿತಿ ಪ್ರಕಾರನೂ ಹೇಳಿದ್ವಿ. ಬಟ್ ಓಡ್ಸಾಡಿದ್ವಿ, ಓಡ್ಸಾಡಿ ತಂದು ಇಲ್ಲಿ ತರಬಿದೆವು. ಈ ಯುನಿಕಾರ್ನ್ ಗಾಡಿ ಮೇಲೆ ನನಗೂ ಭಾಳ ದಿವಸದಿಂದ ಕ್ರಶ್ ಐತಿ. ಈ ಗಾಡಿ ಮೇಲೆ ಕ್ರಶ್ ಆದಾಗಿಂದ ನಮ್ಮ ಫ್ರೆಂಡ್ ಸರ್ಕಲ್ ಸಾಕಷ್ಟು ಜನ ತೊಗೊಂಡ್ರು. ನನಗೆ ಗೊತ್ತಿದ್ದಂಗೆ ಸಿದ್ದರಾಮ್ ಹಜಾರೆ 5ನೇ ವ್ಯಕ್ತಿ, ನಾಗರಾಜ್ ಹೊನಸಿಂಗಾರೆ, ಶಿವ ಬೆಳಗುಂದಿ, ವಿಠಲ್ ಬೆಳಗುಂದಿ, ಬೀರು ಗಾವಡೆ, ಆಮೇಲೆ ಸಿದ್ದರಾಮ್ ಹಜಾರೆ.
15 ಗಾಡಿ ಹೋದವು.
ಈ ನಮ್ಮ ಫ್ರೆಂಡ್ ಸರ್ಕಲ್ನಾಗ ತೊಗೊಂಡಂಥ ಜನ ನಮಗೂ ಒಂದಿನ ಟೈಮ್ ಬರ್ತೈತೆ ಅನ್ಕೊಳ್ತೇನೆ ತಗೊಳದ. ಬಟ್ ಬರ್ತೈತೆ ಬರಲ್ಲ ಮುಂದಿನ ವಿಚಾರ. ಒಟ್ಟು ತಗೋಬೇಕು ಅನ್ನೋದೈತಿ. ಒಂದೊಂದು ವಿಷಯಗಳು ಮನುಷ್ಯನಾಗ ಇದ್ರೂ ಚಲೋ ಅನಿಸುತ್ತೆ. ಹಂಗೆ ಮನುಷ್ಯನಾಗ ಇಟ್ಕೋತೇವೋ ತಗೋತೀವೋ ಮುಂದೆ ನೋಡೋಣ. ತಗೊಂಡು 100% ಯೂಟ್ಯೂಬ್ ಚಾನಲ್ನಾಗ ಬಂದೇ ಬರ್ತೈತಿ. ಇದಿಷ್ಟು ನಮ್ಗೆ ಗೊತ್ತಿರೋ ಪ್ರಕಾರ ಮಾಹಿತಿ. ಇದಕ್ಕಿಂತ ಹೆಚ್ಚಿನ ನಿಮ್ಗೆ ಯಾರಿಗಾರ ಮಾಹಿತಿ ಇದ್ರೆ ಕಾಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿರಿ. ಮತ್ತು ಮೇಲಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಇಲ್ಲಿ ಸುತ್ತಮುತ್ತ ಯಾರಾದ್ರೂ ನೋಡಾಕತ್ತಿದ್ರ, ಇಲ್ಲಿ ಯುನಿಕಾರ್ನ್ ತೊಗೋಬೇಕನ್ನೋರು ಇದ್ರಂದ್ರೆ ರಟ್ಟೀಹಳ್ಳಿ ಭಗತ್ ಸಿಂಗ್ ಸರ್ಕಲ್ನಾಗ ನಂದಿ ಹೋಂಡಾ ಶೋರೂಮ್ ಅಂತ ಐತಿ. ಅವ್ರ ಕಾಂಟ್ಯಾಕ್ಟ್ ನಂಬರ್ನು ಕೂಡ ನಾನು ಹಾಕಿರ್ತೀನಿ. ಅವ್ರಿಗೊಂದ್ಸಲ ಫೋನ್ ಮಾಡಿ ಅಲ್ಲಿ ಪ್ರೈಸ್ ತಿಳ್ಕೊಂಡು ಬೇಕಾದ್ರೆ ಬೇರೆ ಕಡೆ ನೀವು ವಿಸಿಟ್ ಮಾಡಿರಿ, ಅದೇನು ಅಭ್ಯಂತರ ಇಲ್ಲ. ನಾವು ಹಲವಾರು ಕಡೆ ತಿಳ್ಕೊಂಡು ಇಲ್ಲಿ ಗಾಡಿ ತೊಗೊಳಕತ್ತೀವಿ. ಅಗ್ದಿ ನಮ್ಮ ಗುಟಾಗ ಈಗ ನಾವು ಅಲ್ಲಿ ಫಸ್ಟಿಗೆ ನಮ್ಮ ರಾಯಪ್ಪ ಕೋಳೆಕರ್ ಅವರು ಅಲ್ಲಿ ಸೈನ್ ಫಸ್ಟಿಗೆ ತೊಗೊಂಡ್ರು. ಅಲ್ಲಿಂದನ ಅವರಿಂದ ಅಲ್ಲಿ ನಮ್ಮ ಕುರುಬರೊಳಗೆ ಹೆಚ್ಚಿನ ಗಾಡಿಗಳನ್ನು ತೊಗೊಂಡ್ರು. ಆಮೇಲೆ ಅಲ್ಲಿ ಅವರು ನಮ್ಮ ನಡುವೆ ಸ್ವಲ್ಪ ಒಡನಾಟ ಹೆಚ್ಚಿಗೆ ಆಯಿತು. ಹಾಗಾಗಿ ಯಾರೋ ಅಲ್ಲಿ ನಮ್ಮ ಸುತ್ತಮುತ್ತ ಸಮೀಪದಾಗ ಇರುವಂಥವ್ರು ಇದ್ರಿಪ್ಪ, ಗಾಡಿ ತೊಗೊಳೋರು ಇದ್ರಿ ಅಂದ್ರೆ ಒಂದ್ಸಲ ನಂದಿ ಹೋಂಡಾ ಶೋರೂಮ್ಗೆ ರಟ್ಟಳಿಗೆ ವಿಸಿಟ್ ಮಾಡಿರಿ. ಅವ್ರ ಕಾಂಟ್ಯಾಕ್ಟ್ ನಂಬರ್ ಕೊಡಿರ್ತೇನೆ, ಒಂದು ಸಲ ಕಾಲ್ ಮಾಡಿ ವಿಚಾರಿಸ್ರಿ. ಆಮೇಲೆ ನಿಮಗೆ ಅದು ಪ್ರೈಸ್ನ ಸೆಟ್ ಆಗಲಿಲ್ಲ ಅಂದ್ರೆ ನಿಮ್ಮ ನಿಮ್ಮ ಅನುಕೂಲ ರೀತಿ ನೋಡ್ಬೋದು. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೇನೆ ಸ್ನೇಹಿತರೆ. ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.